Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಗುರುಗಳು ತಮ್ಮ ಶಿಷ್ಯನ ಹತ್ರ ಮಾತಾಡ್ತಾ ಇದ್ರು. ಆ ಶಿಷ್ಯ ತುಂಬ ಸಂಪ್ರದಾಯವಾದಿ. ಅಯ್ಯೋ ಅಯ್ಯೋ, ಅವನ ತಲೆಗೆ ಒಂದ್ಸಲ ವಿಷಯ ಹೋಯ್ತೋ ಅವನು ತೆಗೆಯೋದಿಲ್ಲ, ಅದನ್ನು ಏನಾದರೂ ಬದಲಾಯಿಸೋಲ್ಲ. ಅವನ ಗುರುಗಳು ಕೇಳ್ದ, ಸ್ವಾಮಿ ನೀವು ಕೇಳಿದ ಸಂದೇಹ ಬರ್ತದೆ, ಪಾಪ ಪುಣ್ಯ ಅಂದಮೇಲೆ ನರಕ ಇದ್ದಿರ್ಬೇಕಲ್ಲ, ಮನುಷ್ಯ ಒಳ್ಳೆ ಕೆಲಸ ಅವ್ನು ಸ್ವರ್ಗಕ್ಕೆ ಹೋಗ್ತಾನೆ, ತಪ್ಪಿದ ನರಕ ಪ್ರಾಪ್ತಿ ಆಗ್ಬೇಕಲ್ವಾ? ಗುರುಗಳನ್ನ ಕೇಳಿದ್ರಂತ, ನೋಡಪ್ಪ, ಸ್ವರ್ಗ ನರಕ ಅನ್ನೋದು ನಾವು ಮಾಡ್ಕೊಂಡಂಥ ಕಲ್ಪನೆಗಳು. ಸ್ವರ್ಗ ನರಕ ಎರಡು ನಮ್ಮ ಜೀವನದಲ್ಲೇ ಇದ್ದಾವಲ್ಲಪ್ಪ. ಮನುಷ್ಯ ಒಳ್ಳೆಯ ನಡತೆಯಿಂದ ಜೀವನವನ್ನು ಸ್ವರ್ಗವನ್ನಾಗಿ ಮಾಡ್ಕೋಬಹುದು, ಕೆಟ್ಟ ನಡತೆಯಿಂದ ತನ್ನ ಜೀವನ ನರಕವನ್ನಾಗಿ ಮಾಡ್ಕೋಬಹುದು. ಅದೆಲ್ಲ ಕಲ್ಪನೆಗಳಪ್ಪ. ನರಕ ಅಂದರೆ ಎಣ್ಣೆಯಲ್ಲಿ ಹಾಕಿ ಸುಡ್ತಾರೆ, ಬೆಂಕಿಯಲ್ಲಿ ಹಾಕಿ ತೂತಾರೆ, ಏನೋ ಮಾಡ್ತಾರೆ, ತಲೆ ಕೆಳಗೆ ಕಟ್ತಾರೆ, ಹೊಡಿತಾರೆ, ಏನೇನೋ ಹೇಳ್ತೀವಿ. ಅದೆಲ್ಲ ನಮ್ಮ ಮನಸ್ಸಲ್ಲಿರುವಂಥ ಭಾವನೆಗಳು. ಅಂತ ನರಕ ಇಲ್ಲ ಅಂದರು. ಅವನು ಬಿಡ್ತಾ ಇಲ್ಲ, ತಲೆ ಅಲ್ಲಾಡಿಸ್ತಾ ಇದ್ದ. ಇಲ್ಲ ಸ್ವಾಮಿ, ನರಕ ಇದೆ, ಬಹಳ ಘೋರ ಶಿಕ್ಷೆ ಕೊಡ್ತಾರೆ ಅಂತ ಹೇಳ್ತಾ ಇದ್ದ. ಅವ್ರ ಗುರುಗಳೇನು ಮಾಡಿದ್ರು ಗೊತ್ತಾ? ಒಂಚೂರು ಮಾತು ಬದಲಾಯಿಸ್ಬಿಟ್ಟು ಏನೋ ಯೋಚನೆ ಮಾಡ್ದಂಗೆ ಮಾಡಿ, ಅಲ್ಲಪ್ಪ ನಾ ಒಂದು ವಿಷಯ ಕೇಳಿದೆ, ನಿಮ್ಮ ಮಗನ ಬಗ್ಗೆ ಹೇಳಿದ್ದು ಸರಿನಾ ಅಂತ ಕೇಳ್ದ. ಏನು ಸ್ವಾಮಿ ಅದು ಅಂತ ಅವನು ಕೇಳ್ದ. ಅವನ ಮುಖ ಮುಖದಲ್ಲಿ ಆತಂಕ ಕಾಣಿಸ್ತಾ ಇತ್ತು. ಗುರುಗಳು ಹೇಳಿದರು, ನಿಮ್ಮ ಮಗ ಕೆಲವು ಸ್ನೇಹಿತರ ಜೊತೆ ಸೇರಿಕೊಂಡು ಕುಡಿತಾನಂತೆ ವಿಪರೀತ, ಮೊನ್ನೆ ಯಾವುದೋ ಗಲಾಟೆಯಲ್ಲಿ ಸೇರ್ಕೊಂಡು ಜೈಲಿಗೆ ಹೋಗಿದ್ನಂತೆ, ಅಷ್ಟ್ಯಾಕೆ ಅವನ ಜೊತೆ ಕೆಲಸ ಮಾಡೋ ಕೂಡ ತಕರಾರು ಮಾಡಿದ್ದಾರಂತೆ, ತುಂಬ ಮನಸ್ಸಿಗೆ ತೊಂದರೆ ಆಗಿರಬೇಕಲ್ವಾ ನಿಮಗೆ ಅಂದರು. ಆ ಶಿಷ್ಯನ ಮುಖ ಬಿದ್ದೇ ಹೋಯಿತು. ಸಂಕಟದಿಂದ ಹೇಳ್ದ, ಹೌದು ಸ್ವಾಮಿ, ನನ್ನ ಮಗ ಅನ್ನೋದು ನನ್ನ ಜೀವನಕ್ಕಂಟಿದೊಂದು ಕಳಂಕ ಆಗಿ ಹೋಗಿದೆ. ಪೂರ್ವಜನ್ಮ ಕೃತಂ ಪಾಪಂ ಪುತ್ರ ರೂಪೇಣ ಪೀಡತೆ ಅಂದ. ಅದು ಯಾವ ಜನ್ಮದಲ್ಲಿ ಮಾಡಿದ ಕರ್ಮನೋ ಇಂಥ ಮಗ ನನ್ನ ಗಂಟು ಬಿದ್ದಿದ್ದಾನೆ. ದಿನ ಇದೇ ಗೋಳು ಸ್ವಾಮಿ, ನನ್ನ ಹೆಂಡತಿ ದಿನಾ ಕಣ್ಣೀರಲ್ಲಿ ಕೈ ತೊಳಿತಾಳೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಹಾಗಾದರೆ ಒಂದು ಸಲಹೆ ಕೊಡಲ ನಾನು ಅಂದರು ಗುರುಗಳು. ಅವನು ಎದಕ್ಕೂ ತಯಾರಾಗಿದ್ದ. ಸ್ವಾಮಿ ಹೇಳಿ, ಏನಾದರೂ ಮಾರ್ಗದರ್ಶನ ಮಾಡಿ, ನನ್ನ ಮಗ ಸರಿಯಾದರೆ ಸಾಕು. ಆತುರದಿಂದ ಶಿಷ್ಯ ಮುಂದೆ ಕೂತ್ಕೊಂಡ. ಹಾಗಾದರೆ ನಾ ಹೇಳ್ದಂಗೆ ಮಾಡಿ, ಒಂದು ದಿವಸ ನಿಮ್ಮ ಮಗನ ಕರ್ಕೊಂಡು ಊರ ಹೊರಗಿನ ಬೆಟ್ಟ ಇದೆಯಲ್ಲ, ಬೆಟ್ಟದ ತುದಿ ಕರ್ಕೊಂಡು ಹೋಗಿ, ಅಲ್ಲೇ ನಿಮ್ಮ ಇಬ್ಬರು ಬಲಿಷ್ಠರಾದಂಥ ಸ್ನೇಹಿತರನ್ನ ಇಟ್ಕೊಳ್ಳಿ, ಅಲ್ಲಿ ಕಾಯ್ಕೊಂಡಿರೋ ಕೇಳಿ. ನೀವು ಅಲ್ಲಿ ಹೋದ ತಕ್ಷಣ ಅವ್ರು ಏನು ಮಾಡಬೇಕು ಗೊತ್ತಾ? ನಿಮ್ಮ ಮಗನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಅವನ ಕಣ್ಣುಗಳು ಕಟ್ಟಬೇಕು, ಬಟ್ಟೆ ಕಟ್ಟಿ ಕಣ್ಣಿಗೆ, ಕೈ ಕಾಲು ಗಟ್ಟಿಯಾಗಿ ಕಟ್ಟಿಬಿಡಿ. ಅಲ್ಲಿ ಗುಡ್ಡದ ಮೇಲೆ ಯಾರೂ ಬರಲ್ಲ. ಒಂದಿಷ್ಟು ಒಣ ಕಟ್ಟಿಗೆ ಹಾಕಿ ಬೆಂಕಿ ಹಚ್ಬಿಡಿ, ಚೆನ್ನಾಗಿ ಬೆಂಕಿ ಹತ್ತಲಿ. ಬೆಂಕಿ ಜೋರಾಗಿ ಉರಿತಿರ್ಬೇಕಾದ್ರೆ ಐದಾರು ನಮ್ಮ ಜೊತೆ ಬಲಿಷ್ಠರಾದವರಿಬ್ಬರು ಅವ್ರು ಹೇಳಿ, ಈ ಹುಡುಗನ ಎತ್ತಿ ಬೆಂಕಿಯಲ್ಲಿ ಹಾಕಿಬಿಡಿ ಅಂಥೇಳಿ ಹಾಕಿಬಿಟ್ಟು ಬಂದು ಮನೇಲಿ ನಿಶ್ಚಿಂತರಾಗಿ ಮಲ್ಕೊಂಬಿಡಿ ಎದ್ರು. ಶಿಷ್ಯ ಹೌಹಾರಿ ಹೋದ, ಇದೇನು ಗುರುಗಳೇ ಸಲಹೆ ಇದು?
ಇಂಥ ಸಲಹೆ ನೀವು ಕೊಡ್ತೀರಾ, ನೀವು ಕ್ರೂರಿಗಳು ಅಂತ ನನಗೆ ಗೊತ್ತಿರಲಿಲ್ಲ ಇಷ್ಟು ಅಂದ. ಗುರುಗಳು ಬೆನ್ತಟ್ಟು ಹೇಳಿದರು, ನೋಡಪ್ಪ, ನಿಮ್ಮ ಮಗ ಅಷ್ಟೊಂದು ತಪ್ಪು ಮಾಡಿದ್ರೆ ಸಹಿತ ಅವನ ಮೇಲಿನ ಪ್ರೀತಿಯಿಂದ ಅವನು ಶಿಕ್ಷೆ ಕೊಡೋಕೆ ತಯಾರಾಗಿಲ್ಲ, ಬೆಂಕಿಯಲ್ಲಿ ಹಾಕೋಕೆ ತಯಾರಾಗಿಲ್ಲ ನೀವು. ನಮ್ಮೆಲ್ಲರ ತಂದೆ ಆದಂಥ ಭಗವಂತ, ನಮ್ಮೆಲ್ಲರಿಗಿಂತ ಪ್ರೇಮಮಯಿ ಆದಂಥ ಭಗವಂತ ನಮ್ಮ ನರಕದಲ್ಲಿ ಹಾಕಿ ಎಣ್ಣೆಯಲ್ಲಿ ಕರೆದು ಬೆಂಕಿಯಲ್ಲಿ ಹಾಕಿ ಶಿಕ್ಷೆ ಕೊಡ್ತಾನೇನ್ರಿ? ಅಂಥ ಕ್ರೂರಿನೇ ಅವನು, ಭಗವಂತನಂಥ ಕರುಣಾಮಯಿ ಯಾರೂ ಇಲ್ಲ ಅಂದರು. ಶಿಷ್ಯರಿಗೆ ಗುರುಗಳ ಮಾತಿನ ಅರ್ಥ ಆಯಿತು. ಭಗವಂತ ಪರಮ ದಯಾಮಯಿ ಆದವನು. ನಾವು ಕಲ್ಪಿಸಿಕೊಂಡಂಥ ನರಕಕ್ಕೆ ಹಾಕಿ ಬೆಂಕಿಯಲ್ಲಿ ಹಾಕಿ ಎಣ್ಣೆಯಲ್ಲಿ ಕರೆದು ಅದೆಲ್ಲ ಏನೂ ಮಾಡಲ್ಲ, ಅದನ್ನು ನಾವೇ ಮಾಡ್ಕೊಳ್ಳೋದು. ನಮ್ಮ ವಿವೇಕದಿಂದ ಜೀವನವನ್ನು ಸ್ವರ್ಗವನ್ನಾಗಿ ಮಾಡ್ಕೋತೀವಿ. ಅವಿವೇಕದಿಂದ, ಆತುರದಿಂದ, ಅಹಂಕಾರದಿಂದ, ದರ್ಪದಿಂದ ಇರೋ ಸುಂದರವಾದ ಜೀವನ ನರಕ ಮಾಡ್ಕೋತೀವಿ. ನರಕವನ್ನು ಸ್ವರ್ಗವನ್ನು ಭಗವಂತ ಮಾಡಿದ್ದಲ್ಲ, ನಮ್ಮ ಕೃತಿಗಳಿಂದ ನಾವೇ ಮಾಡ್ಕೋತೀವಿ. ಭಗವಂತನಿಗೆ ಶಾಪ ಕೊಡೋದು ಬೇಡ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow. Akashvani F M Rainbow one oh one point three megahertz. Musically yours.